ಕುಂಪಲ ಶಿವಪುರ ಶ್ರೀ ದುರ್ಗಾಪರಮೇಶ್ವರ ಕ್ಷೇತ್ರಡು ಶುಕ್ರವಾರ ಐವತ್ಮೂರನೇ ದಿನದ ಸಂಧ್ಯಾ ಭಜನೋತ್ಸವ ನಡೆತಂಡು. ಶ್ರೀಮತಿ ಅರ್ಚನಾ ಎಂ ಬಂಗೇರ ಬೊಕ್ಕ ಶ್ರೀ ಶಶಿಧರ್ ಮೂರುಕಟ್ಟೆ ಕುಂಪಲ, ಶ್ರೀಮತಿ ಸುನೀತಾ ಬೊಕ್ಕ ಶ್ರೀ ರವಿ ಕುಜುಮಗದ್ದೆ ಕುಂಪಲ, ಶ್ರೀಮತಿ ರಂಜಿತಾ ಬೊಕ್ಕ ಶ್ರೀ ಸಂತೋಷ್ ಬಾರ್ದೆ ಕುಂಪಲ, ಶ್ರೀಮತಿ ಶ್ರೇಯಾ ಬೊಕ್ಕ ಶ್ರೀ ದೀಪ್ತೇಶ್ ಕೋಟೆಕಾರ್, ಶ್ರೀಮತಿ ಸುಕನ್ಯಾ ಬೊಕ್ಕ ಶ್ರೀ ರವೀಂದ್ರ ಉಳ್ಳಾಲ್ ತುಡರ್ ಬೆಳಗಾಯರು.
ಆತ್ಮೀಯ ಬಂಧುಲೆ, ಇನ್ನಿತ ವಿಶೇಷವಾದ ಐವತ್ತ ಮೂರನೇ ದಿನದ ಭಜನಾ ಸೇವೆ. ಈ ಕಾರ್ಯಕ್ರಮದ ಐವತ್ತ ಎರಡನೇ ದಿನದ ಈ ಭಜನಾ ಸೇವೆದ ಸಂದರ್ಭಡು ಈ ಕ್ಷೇತ್ರಕ್ಕೆ ಬತ್ತನ ಭಜನಾ ಮಂಡಳಿ ಆದಪ್ಪದು ಭಕ್ತರಿಗಾದಪ್ಪು ವಿಶೇಷ ತಂಪುದ ಗಾಳಿ ಬೀಜರ ಬೋಡದು ಒಂಜಿ ಫ್ಯಾನ್ದ ಸೇವೆಲ್ಲ ಸಂದೈತ ಮಲ್ದೇರು ಶ್ರೀಮತಿ ವಿದ್ಯಾ ಉದಯ್ ಅರೆಗ್ಲ ಈ ಕ್ಷೇತ್ರದ ಪರವಾದ ಉಡಲ್ದಿಂಜಿ ಸೊಲ್ಮೆಲು. ಅವೆಲಕನೆ ಭಕ್ತನ ಭಜನಾ ದಕ್ಲೆ ವ್ಯವಸ್ಥೆಗೆ ಬೋಡದು ಪದ್ಯತೆ ವ್ಯವಸ್ಥೆ ಎಲ್ಲ ಆರೆ ಮಲ್ದದೇರು ಅಕ್ಲೆಗೆ ನನಾದ ದೇವರು ಅನುಗ್ರಹ ಮಲ್ಪಡ ಪಡೆದು ದುರ್ಗಾ ಪರಮೇಶ್ವರ ದೇವರನ್ನ ನಟ್ಟೊಂದು ದುಮದ ಭಜನಾ ಸೇವೆ ನಡಪಾದ ಕೊರಡು ಪಡೆದು ಬಾಲಕೃಷ್ಣ ಮಹಿಳಾ ಸಮಿತಿ ಕುಂಬಲ ಮುಕುಲ ವಿನಂತಿ ಮಲ್ಪ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ರೀ ಗುರುವೇ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು, ಕೃಷ್ಣಂ ವಂದೇ ಜಗದ್ಗುರು, ಕೃಷ್ಣಂ ವಂದೇ ಜಗದ್ಗುರು. ಆನೆ ಮೋನೆದ ಉಳ್ಳಾಯೇ ಸುರುತ ಪೂಜೆ ಕೈಕೊನುನ ಗುರಿಕಾರೆ ಎಲಿತ ಮಿತ್ತು ಕುಲ್ಲೊಂದು ಲೋಕೊಳ್ಮೆ ಮೆರೆಪಿನ ಗಣಪತಿ ದೇವೆರೆ ಪಾದಗ ಅಡ್ಡಬೂರುನುವೆ. ಆ ಆ ಆ ಸ್ವಾಮಿ ಗಣಪತಿ ಮಹಾಗಣಪತಿ, ಸ್ವಾಮಿ ಗಣಪತಿ ಮಹಾಗಣಪತಿ, ನಿನ್ನ ಮಹಿಮೆಯೇತು ಉಂಡ ದೇವ ಗಣಪತಿ, ಸ್ವಾಮಿ ಗಣಪತಿ ಮಹಾಗಣಪತಿ. ತರತರದ ಬಿತ್ತರದ ಮಹಾಗಣಪತಿ, ತರತರದ ಬಿತ್ತರದ ಮಹಾಗಣಪತಿ, ಎಲ್ಲೆ ಎಲಿತ ಮಿತ್ತು ಕುಲ್ದಿ ಮಲ್ಲ ಗಣಪತಿ, ಎಲ್ಲೆ ಎಲಿತ ಮಿತ್ತು ಕುಲ್ದಿ ಮಲ್ಲ ಗಣಪತಿ, ಆನೆ ಮೋನೆ ಮಲ್ಲ ಬಂಜಿ, ಆನೆ ಮೋನೆ ಮಲ್ಲ ಬಂಜಿ ಮುಂಚು ಸುತ್ತುದೆ, ಮೂಜಿ ಲೋಕ ಸೋಡುನುಂಡು ನಿನ್ನ ಮಹಿಮೆಗೆ ಸ್ವಾಮಿ, ನಿನ್ನ ಮಹಿಮೆಗೆ. ಸ್ವಾಮಿ ಗಣಪತಿ ಮಹಾಗಣಪತಿ, ಸ್ವಾಮಿ ಗಣಪತಿ. ಕೋಟಿ ದೇವರೆನ ಸ್ವಾಮಿ ಗಣಪತಿ, ಸ್ವಾಮಿ ಗಣಪತಿ, ಸ್ವಾಮಿ ಗಣಪತಿ ಮಹಾಗಣಪತಿ, ಸ್ವಾಮಿ ಗಣಪತಿ ಮಹಾಗಣಪತಿ, ನಿನ್ನ ಮಹಿಮೆಯೇತು ಉಂಡ ದೇವ ಗಣಪತಿ ಸ್ವಾಮಿ ಗಣಪತಿ. ಎಲ್ಲ ಎಲಿತ ಮಿತ್ತು ಕೊಲ್ದಿ ಮಲ್ಲ ಗಣಪತಿ. ಆನೆ ಮೋನೆ ಮಲ್ಲ ಬಂಜಿ, ಆನೆ ಮೋನೆ ಮಲ್ಲ ಬಂಜಿ ಉಚ್ಚು ಸುತ್ತುಗೆ ಕೋಡಿ ಲೋಕ ಕೋಡದುಂಟು ನಿನ್ನ ಮಹಿಮೆಗೆ ಸ್ವಾಮಿ, ನಿನ್ನ ಮಹಿಮೆಗೆ. ಸ್ವಾಮಿ ಗಣಪತಿ ಮಹಾಗಣಪತಿ ಸ್ವಾಮಿ. ಕಣ್ಣನಿಲಿಕೆ ಭಯಭಕ್ತಿ ಸನ್ನಿಧಾನೋಡೆ, ಮೈಲಿಲಿಕೆ ಮಲ್ಲಿಗೆದ ಅಲಂಕಾರನೆ, ಕಣನಿಲಿಕೆ ಭಯಭಕ್ತಿ ಸನ್ನಿಧಾನೋಡೆ.
ಅವಿರ್ದು ಬೊಕ್ಕ ಕುಂಪಲ ಶ್ರೀ ಬಾಲಕೃಷ್ಣ ಮಹಿಳಾ ಭಜನಾ ಮಂಡಳಿದಕ್ಲು ಐವತ್ಮೂರನೇ ದಿನದ ಭಜನಾ ಸೇವೆ ನಡಪಾತ್ ಕೊರಿಯರು.
ಪ್ರಯುಕ್ತ ಅಷ್ಟಬಂಧ ಪ್ರಯುಕ್ತ ಬ್ರಹ್ಮಕಲಶದ ಪ್ರಯುಕ್ತ ನೂರ ಎಂಟು ಭಜನೆಯ ಭಜನೆ ಇದರ ವತಿಯಿಂದ ನಮಗೆ ನಮ್ಮನ್ನು ದಂಪತಿಯನ್ನು ಈ ನಂದಾದೀಪ ಬೆಳಗಿಸಲು ಪ್ರಜ್ವಲನೆ ಮಾಡುವಂತಹ ಯೋಗ್ಯ ಭಾಗ್ಯವನ್ನು ನಮಗೆ ಒದಗಿಸಿದಂತಹ ಶ್ರೀ ದುರ್ಗಾ ಪರಮೇಶ್ವರ ಕ್ಷೇತ್ರ ಶಿವಪುರ ಕುಂಪಲದ ಸಮಿತಿಯವರಿಗೆ ಹಾಗೆ ಇಲ್ಲಿ ಬ ಈ ಬಾಲಕೃಷ್ಣ ಮಂದಿರದ ವತಿಯಿಂದ ನಡೆಯುವಂಥ ಈ ಭಜನೆಯಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನು, ಸುವರ್ಣ ಅವಕಾಶವನ್ನು ನಮಗೆ ಒದಗಿಸಿಕೊಟ್ಟ ಶ್ರೀ ದುರ್ಗಾ ಪರಮೇಶ್ವರ ದೇವತೆ ದೇವಸ್ಥಾನದ ಮಂಡಳಿಗೆ ನಮ್ಮ ತುಂಬು ಹೃದಯದ ವಂದನೆಗಳು. ಹಾಗೆಯೇ ಭಜನೆ ಅಂದರೆ ಭಜನೆ ಅಂತ ವಿಭನೆ ವಿಭಜನೆ ಇಲ್ಲ ಅಂತೆ. ಹಾಗೆ ಭಜನೆಯಿಂದ ಭಗವಂತನೆಡೆಗೆ ಎನ್ನುವ ಪರಿಕಲ್ಪನೆಯಲ್ಲಿ ನಮ್ಮನ್ನು ಈ ಶುಭ ಕಾರ್ಯದಲ್ಲಿ ನಮ್ಮನ್ನು ಪಾಲ್ಗೊಳ್ಳುವಂತಹ ಸುವರ್ಣ ಅವಕಾಶವನ್ನು ಒದಗಿಸಿದ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೆಯೇ ಈ ಕಾರ್ಯಕ್ರಮವು ಸುಸೂತ್ರವಾಗಿ ನೆರವೇರಲಿ ಅನ್ನುವಂತಹ ನಮ್ಮದು ಆಶಯ. ಹಾಗೆಯೇ ಈ ನೂರ ಎಂಟು ಭಜನೆಯ ಸಂದರ್ಭದಲ್ಲಿ ಅದೆಷ್ಟು ದಂಪತಿಗಳನ್ನು ಪಾಲ್ಗೊಳ್ಳುವಂತಹ ಅವಕಾಶ, ಇದೊಂದು ನಿಜಕ್ಕೂ ಶ್ಲಾಘನೀಯ ವಿಷಯ. ಹಾಗೆ ಈ ದುರ್ಗಾ ಪರಮೇಶ್ವರ ದೇವರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗುವಂತಹ ಸಂದರ್ಭ. ಹಾಗೆ ಈ ಬ್ರಹ್ಮಕಲಶ ನಿರ್ವಿಘ್ನವಾಗಿ ನೆರವೇರಲಿ, ಹಾಗೆ ಇದು ಭಕ್ತಿ ಪ್ರಧಾನವಾಗಿರಲಿ ಅನ್ನುವಂತಹ ನಮ್ಮ ಆಶಯದೊಂದಿಗೆ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆದರದಿಂದ ಸ್ವಾಗತಿಸಿದ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಭ್ರಮರಾಂಬೆ ನಮಃ, ಕಟಿಲಾಂಬೆ ನಮಃ, ಭ್ರಮರಾಂಬೆ ನಮಃ, ಕಟಿಲಾಂಬೆ ನಮಃ. ಹೂವಿನ ಪೂಜೆಯ ಅಲಂಕಾರದಲ್ಲಿ ಶೋಭಿಸುತ್ತಿಹಳು ದುರ್ಗಾಂಬಿಕೆಯು. ಪಟ್ಟೆ ಪೀತಾಂಬರ ಸೀರೆಯ ಧರಿಸಿದ, ಪಟ್ಟೆ ಪೀತಾಂಬರ ಸೀರೆಯ ಧರಿಸಿದ, ಸರ್ವಮಂಗಳೇ ಇವಳು ಜಗದಂಬಿಕೆಯು, ಸರ್ವಮಂಗಳೇ ಇವಳು ಜಗದಂಬಿಕೆಯು. ಪಾವನ ಕಟೀಲಲಿ ನಂದಿನಿ ಹರಿವಳು, ಆನಂದ ಮದಾನಂದ. ಪಾವನ ಕಟೀಲಲಿ ನಂದಿನಿ ಹರಿವಳು, ಆನಂದ ಮದಾನಂದ. ಭ್ರಮರಾಂಬೆ ನಮಃ, ಕಟಿಲಾಂಬೆ ನಮಃ, ಭ್ರಮರಾಂಬೆ ನಮಃ, ಕಟಿಲಾಂಬೆ ನಮಃ, ಭ್ರಮರಾಂಬೆ ನಮಃ, ಕಟಿಲಾಂಬೆ ನಮಃ. ಪೂರ ದೂರಾಡ ಪೂರ.
ದೂರಾಡ ಮದಿದಾಂತಿನ ಬದುಕಗ ಗತಿ ಅಪ್ಪೇ ಗತಿ. ದೇವಿ ದೇವಿ ಜಗದೀಶ್ವರಿ, ಅಪ್ಪೇ ರಾಜ ರಾಜೇಶ್ವರಿ. ದೇವಿ ದೇವಿ ಜಗದೀಶ್ವರಿ, ಅಪ್ಪೇ ರಾಜ ರಾಜೇಶ್ವರಿ. ಕರುಣೆದ ಸೀತೋನು ನೆತ್ತಿಗ ತಲ್ತದು ಕೀರ್ತಿನ ಅರ್ತಿಡು ಕಾಪುಲೆ. ಆ ಕರುಣೆದ ಸೀಮೆನು ನೆತ್ತಿಗ ತಲ್ತದು ಕೀರ್ತಿನ ಅರ್ತಿಡು ಕಾಪುಲೆ. ಇರೆನ ಪೂಜೆನ ಪಡೆಯರೆಂದು ಕೊಡಿಕಾಡು ಯಾನು ಯಾನ್ ಕಾತೆ ಮನಸ್ಸಿಂದ ಬಯಕಂಡ ಮನಸ್ಸಿಂದ ಬಯಕಂಡ ಮಣ್ಣದ ಮಹಿಮೆನ ತೆರಿಯೊನೆರೆ ಅಪ್ಪೇ ಪರಿಯೊನೆರೆ. ದೇವಿ ದೇವಿ ಜಗದೀಶ್ವರಿ. ಬುಡದಿ ಜೋಕುಲು ಸಂಸಾರಂದು ಬುಡದಿ ಜೋಕುಲು ಸಂಸಾರಂದು ಇಲ್ಲ ಪಣವು ಮಂತು ಪಾಡ್ದು ಕಣ್ಣು ಮುಚ್ಚಿನಾಗ ಮಕ್ಕಳು ಒಟ್ಟು ಬರುವೆರ, ಕಣ್ಣು ಮುಚ್ಚಿನಾಗ ಮಕ್ಕಳು ಒಟ್ಟು ಬರುವೆರ. ನಮನ ಸೃಷ್ಟಿ ಮಲ್ದಿನ ಬ್ರಾಹ್ಮರಿನ ಕಟಿಲ ನಮನ ಸೃಷ್ಟಿ ಮಲ್ದಿನ ಬ್ರಾಹ್ಮರಿನ ಕಟಿಲ ಕಡಟು ನಿತ್ಯ ಸದರಿ ಶ್ರೀದೇವಿ ಸ್ಮರಣೆ ಜನ್ಮೋಗೆ ಭಕ್ತಿ ಬೊಕ್ಕ ಉಲ್ಲ ನಮ ನಾಲ್ ದಿನ ಆತು ದಿನ ನೆನೆಪೋಡಪ್ಪ ಭ್ರಮರಾಂಬೆನೇ, ಆತು ದಿನ ನೆನೆಪೋಡಪ್ಪ ಭ್ರಮರಾಂಬೆನೇ.